ಹೇಳ್ರಪ್ಪ,
ಸರ್, ಮೊದಲನೇ ಸಲ ಮಂಡ್ಯಕ್ಕೆ ಬಂದಿರೋ ಸಿಎಂ ಆದ್ಮೇಲೆ ಮಳವಳ್ಳಿಗೆ ಸರ್, ಸಿಎಂ
ಒಬ್ರು ಕೇಳಿ ಯಾರಾದರೂ.
ಆದ್ಮೇಲೆ ಮೊದಲನೇ ಬಾರಿಗೆ ಬರ್ತಾ ಇದೆ ಸರ್ ಮಳವಳ್ಳಿಗೆ.
ಆ ಮಳವಳ್ಳಿಗೆ ಮೊದಲನೇ ಬಾರಿ CM ಆದ್ಮೇಲೆ ಬರ್ತಾ ಇದ್ದೀನಿ. ಇಲ್ಲಿ ಸಮರ್ಥವಾದಂಥ MLA ಇರೋದ್ರಿಂದ, ನಮ್ಮ ಮುಖಂಡರುಗಳಿರೋದ್ರಿಂದ ಪದೇ ಪದೇ ಬರಬೇಕಾದಂಥ ಅಗತ್ಯ ಇಲ್ಲ. ಜಿಲ್ಲಾ ಮಂತ್ರಿನೂ ಕೂಡ ಬಹಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಲೋಕಸಭೆ ತಯಾರಿ ಹೇಗೆ ನಡೀತಾ ಇದೆ ಸರ್? ಸಚಿವರ ಸೂಚನೆ ಇದೆಯಾ? ಲೋಕಸಭೆ ತಯಾರಿ ಯಾವ ರೀತಿ ನಡೀತಾ ಇದೆ ಸರ್?
ತಯಾರಿ ಮಾಡ್ತಾ ಇದ್ದೀವಿ. ಈ ಸಾರಿ ಕನಿಷ್ಠ 20 ಲೋಕಸಭಾ ಸ್ಥಾನಗಳನ್ನು ಗೆಲ್ತೀವಿ ನಾವು. ಬಿಜೆಪಿಯವರು ಬುರುಡೆ ಹೊಡಿತಾ ಇದ್ದಾರೆ 28ಕ್ಕೆ 28 ಗೆಲ್ತೀವಿ ಅಂತ. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗಿದೆ ಜನ ಈ ಸಾರಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ.
ಸರ್, ಸ್ಪರ್ಧೆಗೆ ಸಚಿವರ ಸೂಚನೆ ಇತ್ತು ಅಂತ ಹೇಳಿದ್ರು, ಚರ್ಚೆ ಇತ್ತು. ಈಗ ನಿನ್ನೆ ಮಾದೇವಪುರ ಹೇಳಿದ್ದಾರೆ ಸಿಎಂ DCM ಕೂಡ ಸ್ಪರ್ಧೆ ಮಾಡಲಿ ಅಂತ.
ತೀರ್ಮಾನ ಮಾಡ್ತೀವಿ ಪಾರ್ಟಿಲಿ.
ಈಗ ನಾವು ತೀರ್ಮಾನ ಮಾಡೋದು ಅಲ್ಲಿ ಲೋಕಲ್ ಆಗಿ ಯಾರನ್ನ ಹೇಳ್ತಾರೆ ಅವರನ್ನ ತೀರ್ಮಾನ ಮಾಡೋದು. ಲೋಕಲ್ ಆಗಿ MLAಗಳು, ಸೋತ ಅಭ್ಯರ್ಥಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಇತರ ಮುಖಂಡರುಗಳು ಯಾರನ್ನ ಹೇಳ್ತಾರೆ ಅವ್ರನ್ನ ಕೊಡ್ತೀವಿ. ಮಾದೇವಪ್ಪನ ಹೆಸರು ಹೇಳಿದ್ರೆ ಮಾದೇವಪ್ಪನಿಗೆ ಕೊಡ್ತೀವಿ, ಇನ್ನೊಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ಬರಿಗೆ ಕೊಡ್ತೀವಿ.
ಇನ್ನು ಸರಿ,
ಯಾರು ನಂಗೆ ಗೊತ್ತಿಲ್ಲಪ್ಪ, ಅದೇ ನೀವೇ ಹೇಳ್ತಾ ಇರೋದು, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ, ನಮ್ಮ ಪಾರ್ಟಿಲಿ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ನನಗೆ ಗೊತ್ತೂ ಇಲ್ಲ, ಚರ್ಚೆನೂ ಇಲ್ಲ, ಆ ಥರದ್ದು ಇಲ್ಲೂ ಇಲ್ಲ.
Sir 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 sir, ಕಳೆದ ಬಾರಿ ಮೈತ್ರಿಯಿಂದ ನೀವು ಬಿಜೆಪಿ ಎದುರಿಸಿದ್ರಿ, ಈ ಬಾರಿ ನೀವೇ ಸಿಂಗಲ್ ಆಗಿ ಮೈತ್ರಿ ಎದುರಿಸ್ತಾ ಇದ್ದೀರಾ ಸರ್?
ಎಲ್ಲಿ ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ. ಈಗ ಒಂದೇ ಒಂದು.
ಎರಡಿಲ್ಲ.
ಬಿಜೆಪಿಯವರು ಹೆಚ್ಚು ಕಡಿಮೆ
ಎಂಥದ್ದು BJPಗೆ ಇದಾಗ್ಬಿಟ್ಟಿದ್ದಾರೆ, ಮರ್ಜ್ ಆಗ್ಬಿಟ್ಟಿದ್ದಾರೆ.
ಬಿಜೆಪಿಯವ್ರ ಜೊತೆಯಲ್ಲಿ ಈ JDSನವರು ಮರ್ಜ್ ಆಗ್ಬಿಟ್ಟವ್ರೆ ಈಗ. ಯಾಕಂತಂದ್ರೆ ಅವರು ಓಲಿ JDS ಥರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. JDS ಪಕ್ಷ ಒಂದು ಪ್ರತ್ಯೇಕ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ, ಬಿಜೆಪಿಯವ್ರ ಜೊತೆ ಸೇರ್ಕೊಂಡವ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಸರ್, ಬಜೆಟ್ ನ ವಿಪಕ್ಷಗಳು ಟೀಕೆ ಮಾಡ್ತೀವಿ ಸರ್.
ಇನ್ನೇನು ಮಾಡೋಕ್ಕಾಗ್ತದೆ?
ಬಜೆಟ್ ನ ಟೀಕೆ ಮಾಡ್ತೀವಿ ವಿಪಕ್ಷಗಳು.
ಯಾರು
ಅನುದಾನ ಬಿಜೆಪಿ.
ಅವರು ಬಜೆಟ್ ಗೊತ್ತಾ ಅರ್ಥ ಆಗಿಲ್ಲ.
ಬಜೆಟ್ ಬಗ್ಗೆ ಗೊತ್ತಿಲ್ಲ ಬಿಡಿ.
ಯಾಕಂದ್ರೆ ಬಡವರು ವಿರೋಧಿ ಯಾರು ಇರ್ತಾರೆ ಅವ್ರಿಗೆ ಬಜೆಟ್ ಅರ್ಥ ಆಗಲ್ಲ.
ಸರ್, ಚುನಾವಣಾ ಪೂರ್ವದಲ್ಲಿ
ಯಾಕಂದ್ರೆ ಬಡವ್ರ ಪರವಾಗಿ ಮಾಡಿರ್ತಕ್ಕಂಥದ್ದು ನಾವು
ಸರ್ ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂತ ಹೇಳಿದ್ರಿ, 5 ಗ್ಯಾರಂಟಿಗಳು ಜಾರಿ ತಂದಿದ್ರಿ ಸರ್. ಲೋಕಸಭಾ ಚುನಾವಣೆಗೂ ಇದೇ ಅಂಶಗಳು ಇಟ್ಕೊಂಡು ಹೋಗುವಂತದ್ದು ಅಥವಾ ಹೇಗೆ ಸರ್? ಇವತ್ತು ಕೂಡ ಬೃಹತ್ತಾದ ಸಮಾವೇಶ ಮಾಡ್ತಾ ಇದ್ದಾರೆ
ಎಲ್ಲ ಅದು ಒಂದೇ ಮಾಡಿಲ್ಲ, ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ.
ಡೆವಲಪ್ಮೆಂಟು.
ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು, ರಾಜ್ಯದ ಸರ್ವತೋಮುಖ ಅಭಿವೃದ್ಧಿನೂ ಕೂಡ ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ.
ಸರ್. ಸುರೇಶ್ ಅವರು ಹೇಳಿದಾರೆ ಸರ್, ಕೇಂದ್ರದಿಂದ ತೆರಿಗೆ ಹಣ ಬಂದ್ರೆ ಇನ್ನು 3,000 ಜಾಸ್ತಿ ಮಾಡಬಹುದು ಅನ್ನೋಂಥದ್ದು ಕೂಡ.
ಹೇಳಿದಾರಪ್ಪ. ಈಗ ನಮಗೆ 1,87,000 ಕೋಟಿ ನಷ್ಟ ಆಗಿದೆ.
1,87,000 ಕೋಟಿ.
27,000 ಕೋಟಿ.
ಅದು ಬಂದರೆ ಇನ್ನೂ ಹೆಚ್ಚಾಗಿ ಮಾಡ್ಬೋದಲ್ವಾ?
2000 ಜೊತೆಗೆ ಅಡಿಷನಲ್ 3000 ಅಂತ.
ಈಗ
ಅದು ಅವ್ರು ಸುಮ್ಮನೆ ಹೇಳಿದಾರೆ ಅಷ್ಟೇ, ನಾವು ಇನ್ನೂ ಹೆಚ್ಚಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಬರಲಿ, ಬಂದಮೇಲೆ ಏನು ಬೇಕೋ ಅದು ಮಾಡ್ತಾರೆ.
ಅದರ ಅರ್ಥ ಕೊಡ್ತೀವಿ ಅಂತಲ್ಲ.
ಸರ್, ಈಗಾಗಲೇ ಜಿಲ್ಲೆಯಲ್ಲಿ ಸಮಾವೇಶ ಆಯೋಜನೆ ಮಾಡಿದಿರಿ ಎಲ್ಲಾ ಕಡೆ, ಎಲ್ಲಾ ತಾಲೂಕಲ್ಲೂ. ಈ ಸಮಾವೇಶದ ಮೂಲಕ ಎಲ್ಲೋ ಒಂದ್ ಕಡೆ ಸಿದ್ಧತೆ ಆರಂಭ ಆಗ್ಬಿಡ್ತಾ ಚುನಾವಣೆದು ಅಂತ.
ನಿನಗೆ ಅರ್ಥ ಆಗಲ್ವ ಇದು? ನಿನ್ನ ಇದು ಕ್ವಶನ್ನಲ್ಲೇ ಅರ್ಥ ಉತ್ತರನೂ ಇದೆಯಲ್ಲಪ್ಪ.
ಎಲ್ಲ ಕಡೆ ಮಾಡಿದ್ವಿ ತಾಲೂಕು ಏನೋ ಆರು.